ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀನಿ ಅಂತ. ಇವತ್ತಿನ ಸಂಚಿಕೆ ಬಂದು Prema Kavya. ಇದೊಂದು ಅಕ್ಕ ತಂಗಿರ ಸ್ಟೋರಿ. ಪ್ರೇಮ ಮತ್ತು ಕಾವ್ಯ ಇಬ್ರು ಅಕ್ಕ ತಂಗಿರು. ಅವರಿಬ್ರು ಕನ್ಸನ್ ಲೋಕನೇ ಬರುತ್ತೆ. ಇವ್ರ ಆಪೋಸಿಟ್ ಒಂದು ಹುಡುಗ ರಾಮ್ ಮತ್ತು ಮಹಾದೇವ್ ಅಂತ ಇರ್ತಾರೆ. ಆದ್ರೆ ಇವ್ರು ಇಷ್ಟಪಟ್ಟಿರೋ ಹುಡುಗ ಸಿಗ್ತಾರ, ಮದ್ವೆ ಆಗತ್ತಾ? ಹಾಗಾದ್ರೆ ಮದ್ವೆ ಆದ್ರೆ ಇವರಿಬ್ರು ಚೆನ್ನಾಗಿರ್ತಾರ, ಇಲ್ಲ ತನ್ನ ಪ್ರೀತಿನ ತ್ಯಾಗ ಮಾಡಿ ಇನ್ನೊಬ್ರನ್ನ ಮದ್ವೆ ಆಗ್ತಾರ ಅನ್ನೋ ಎಪಿಸೋಡು ಈ ಸ್ಟೋರಿ ಇದೆ. ಹಾಗಾದ್ರೆ ಇವತ್ತಿನ ಎಪಿಸೋಡ್ ನ ನೋಡೋಣ. ಮಹಾದೇವ ಅವ್ರ ತಾಯಿ ಒಂದು ಮಗುನ ಮದ್ವೆನ ಫಿಕ್ಸ್ ಮಾಡಿರ್ತಾರೆ. ಆದ್ರೆ ಅನಿವಾರ್ಯ ಕಾರಣದಿಂದ ಆ ಮದ್ವೆ ಕ್ಯಾನ್ಸಲ್ ಆಗುತ್ತೆ. ಆವಾಗ ಮಹಾದೇವರು ಆ ತಾಯಿ ಬಂದು ಕಲ್ಯಾಣಿ ಅಮ್ಮ ಅಂತ. ಆದ್ರೆ ಆ ತಾಯಿ ಬಂದು ದೇವಸ್ಥಾನದಲ್ಲಿ ದೇವ್ರ ಹತ್ರ ಕೇಳ್ಕೊತಾ ಇರ್ತಾರೆ, ನಾನು ಎಲ್ಲರಿಗೂ ಒಳ್ಳೇದ್ ಮಾಡಿದ್ದೇನೆ, ಆದ್ರೆ ನನ್ ಮಗನ್ಗೆ ಯಾಕೆ ಕೆಟ್ಟದ್ ಮಾಡ್ತಿದ್ಯಾ, ನೀನ್ ಅದಕ್ ಪರಿಹಾರ ಕೊಡೋವರೆಗೂ ನಾನು ದೇವಸ್ಥಾನ ಬಿಟ್ಟು ಹೋಗಲ್ಲ ಅಂತ ಹೇಳಿ ದೀಪದ ಹತ್ರ ಕೈ ಇಟ್ಟು ಕೈ ಸುಟ್ಕೋತಾ ಇರ್ತಾರೆ. ಅದೇ ಟೈಮಿಗೆ ಪ್ರೇಮನ ತಂದೆ ಬರ್ತಾರೆ, ಸತ್ಯನಾರಾಯಣ ಅಂತ. ಅವಾಗ ಅವ್ರು ಬಂದು ಕಲ್ಯಾಣಿ ಅಮ್ಮನ್ಗೆ ಹೇಳ್ತಾರೆ, ಕಲ್ಯಾಣಿ ಅಮ್ಮ ನನ್ಗೆ ನಿನ್ ಗಂಡ ತುಂಬಾ ಪ್ರಾಣ ಸ್ನೇಹಿತ, ಹಾಗಾಗಿ ನಾನ್ ನಿನ್ಗೊಂದ್ ಪ್ರಮಾಣ ಕೊಡ್ತೀನಿ, ನನ್ನ ಮಗಳು ಪ್ರೇಮನ ನಿನ್ ಮಗನ್ ಕೊಟ್ಟು ನಾನ್ ಮದ್ವೆ ಮಾಡ್ತೀನಿ ಅಂತ. ಅದಕ್ಕೆ ಕಲ್ಯಾಣಿ ಅಮ್ಮ ಹೇಳ್ತಾರೆ, ಅಣ್ಣ ಇದು ನಿಜನಾ ಅಣ್ಣ ಅಂತ ಕೇಳ್ತಾರೆ. ಆವಾಗ ಸತ್ಯನಾರಾಯಣ ಕೇಳ್ತಾರೆ, ನನ್ನ ಮಗಳು ನಿನ್ ಮನೆಗ್ ಸೊಸೆಯಾಗಿ ಬರಕ್ ನಿನ್ಗೆ ಒಪ್ಪಿಗೆ ಇದೆಯೇನಮ್ಮ, ಹೇಳಮ್ಮ ಕಲ್ಯಾಣಿ ಅಮ್ಮ ಅಂತ. ಅದಕ್ಕೆ ಕಲ್ಯಾಣಿ ಅಮ್ಮ ಹೇಳ್ತಾಳೆ, ಅಣ್ಣ ನಿನ್ ಮಗಳು ನನ್ನ ಮನೆ ಸೊಸೆಯಾಗಿ ಬರಕ್ ನಾನು ಅದೃಷ್ಟ ಮಾಡಿದೀನಿ ಅಣ್ಣ ಅಂತ. ಅದಕ್ಕೆ ಸತ್ಯನಾರಾಯಣ ಹೇಳ್ತಾರೆ, ನಾನು ಹೆಣ್ ಕೊಡ್ದೆ ಇನ್ಯಾರಮ್ಮ ಕೊಡ್ತಾರೆ, ನನ್ ಸ್ವಂತ ಸ್ನೇಹಿತಂಗೆ ನಾನ್ ಕೊಡ್ದೆ ಅಂತ. ಅದಕ್ಕೆ ಕಲ್ಯಾಣಮ್ಮ ಹೇಳ್ತಾಳೆ, ನಿನ್ ಮಗಳಿಗೆ ಬೇರೆ ಕಡೆ ಸಂಬಂಧ ಹುಡುಕ್ತಿದ್ಯೇನೋ ಕಣಮ್ಮ ಅಣ್ಣ ನೀನು. ಅದಕ್ಕೆ ಸತ್ಯನಾರಾಯಣ ಹೇಳ್ತಾರೆ, ಬೆಣ್ಣೆನ ಕೈಯಲ್ಲಿ ಹಿಡ್ಕೊಂಡು ತುಪ್ಪಕ್ಕೆ ಊರೆಲ್ಲ ಯಾಕಮ್ಮ ಹುಡುಕ್ಲಿ, ನಮ್ಮ ಮಹಾದೇವನ್ಗೆ ಏನಮ್ಮ ಕಮ್ಮಿ ಆಗಿದೆ, ಅವ್ನ್ ಮಾತ್ ಮಾತ್ರ ಹೊರಟಮ್ಮ, ಆದ್ರ ಬೇರೆಯವ್ರ ಕಷ್ಟಕ್ಕೆ ಮಿಡಿಯುವಂತ ಹೃದಯ ಕಣಮ್ಮ ಒಂದು, ಬೇರೆಯವ್ರಿಗೆ ಎಗ್ಲಾಗೋನು ಕಟ್ಕೊಂಡಿರೋ ಹೆಂಡತಿಗೆ ಖುಷಿಯಾಗಿ ಇಟ್ಕೊಳ್ಳಲ್ವೇನಮ್ಮ, ನನಗ ಆ ನಂಬಿಕೆ ಇದೆ ಅಮ್ಮ. ಅದಕ್ಕೆ ಕಲ್ಯಾಣಿ ಅಮ್ಮ ಹೇಳ್ತಾಳೆ, ಇಷ್ಟೊಂದು ನನ್ಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಣ್ಣ, ನನ್ಗೆಲ್ಲ ಮುಗ್ದೋಯ್ತು, ನನ್ ಮಗನ್ ಮದ್ವೆನೇ ಆಗಲ್ಲ ಅಂತ ಹೇಳಿ ಕುಸ್ತೋಗಿದ್ದೆ ನಾನು, ನಿಂದೊಂದೇ ಒಂದ್ ಮಾತು ನನ್ ಕಷ್ಟ ಎಲ್ಲ ಕರ್ಗೋಯ್ತಣ್ಣ, ನನ್ ತಲೆ ಮೇಲೆ ಬೆಟ್ಟ ಬಿದ್ದಂಗಾಗಿತ್ತು ಅಂತದ್ರಲ್ಲಿ ನೀನು ಆಡಿದ ಒಂದು ಮಾತು ನನ್ ಜೀವನಕ್ಕೆ ಬೆಳಕ್ತಂತಣ್ಣ. ಆದ್ರೂ ಅಣ್ಣ ಒಂದೇ ಒಂದ್ ಮಾತು ಪ್ರೇಮಂಗ್ ಕೇಳಿದ್ರೆ ಚೆನ್ನಾಗಿರ್ತಿತ್ತೇನೋ ಅಣ್ಣ. ಅದಕ್ಕೆ ಸತ್ಯನಾರಾಯಣ ಹೇಳ್ತಾಳೆ, ಅವಳು ನನ್ ಮಗಳಮ್ಮ, ನಾನ್ ಹಾಕಿದ್ ಗೆರೆನ ಅವಳು ಯಾವತ್ತೂ ದಾಟೋದೇ ಇಲ್ಲಮ್ಮ, ನಾನೇನ್ ಹೇಳಿದ್ರು ಅವಳು ತಲೆ ಮೇಲೆ ಇತ್ಕೊಂಡ್ ಮಾಡ್ತಾಳ್ ಕಣಮ್ಮ. ಆವಾಗ ಅವ್ರ ಹೆಂಡತಿ ಹೇಳ್ತಾರೆ, ಹೌದ್ಗೋ ಅದ್ಕೆ ಅವಳು ಯಾವತ್ತೂ ನಮ್ಮ ಮಾತನ್ನ ಮೀರೋದೇ ಇಲ್ಲ ಅತ್ತೆ, ನೀವೇನು ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ. ಅದಕ್ಕೆ ಸತ್ಯನಾರಾಯಣ ಹೇಳ್ತಾರೆ, ಒಂದ್ ಕೆಲ್ಸ ಮಾಡಿ, ಇವತ್ತೇ ಹೋಗಿ ಮಹಾದೇವನ ಹತ್ರ ಮಾತಾಡಿ ನಾಳೆನೆ ಮನೆಗ್ ಬಂದ್ಬಿಡಿ, ಹೂ ಮೂಡ್ಸೋ ಶಾಸ್ತ್ರ ಮುಗ್ದೋಗ್ಬಿಡ್ಲಿ ಅಂತ. ಅದಕ್ಕೆ ಕಲ್ಯಾಣಿ ಅಮ್ಮನಿಗೆ ಆಶ್ಚರ್ಯ ಆಗುತ್ತೆ, ನಾಳೆನೆ ಬರ್ಬೇಕಾ, ನಾಳೆನೆ ಹೋಗಿ ಹೂ ಮೂಡ್ಸೋ ಶಾಸ್ತ್ರ ಮುಗಿಸ್ಬಿಡ್ಬೇಕಾ ಅಂತ. ಅದಕ್ಕೆ ಸತ್ಯನಾರಾಯಣ ಅವ್ರು ಹೇಳ್ತಾರೆ, ಅದಕ್ಕೆ ಆಶ್ಚರ್ಯ ಪಡೆಯೋದೇನಿದೆ ಅಮ್ಮ, ಬಂದ್ಬಿಡಿ, ನಾಳೆನೆ ಬಂದು ಮುಗಿಸ್ಕೊಂಡು ಹೋಗ್ಬಿಡಿ ಅಂತ. ಆಯ್ತಮ್ಮ ಸರಿ ಅಣ್ಣ, ಹಾಗಾದ್ರೆ ನಾಳೆನೆ ನನ್ನ ಮನ್ಸಿನ ಭಾರ ಎಲ್ಲ ಇಳಿಸ್ಬಿಟ್ರೆ ನಂಗೆ ಹಾಲು ಕುಡ್ದಷ್ಟು ಸಂತೋಷ ಆಗ್ತದೆ, ನಾಳೆನೆ ನಾವು ಬರ್ತೀವಿ ಅಂತ ಹೇಳ್ತಾರೆ. ಕಲ್ಯಾಣಮ್ಮನ್ ಮಾತು ಕೇಳಿದ ಸತ್ಯನಾರಾಯಣ ಸರಿ ಕಲ್ಯಾಣಮ್ಮ ನಾನು ಹೊರಡ್ತೀನಿ ಅಂತ ಹೇಳಿ ನಮಸ್ಕಾರ ಮಾಡಿ ಹೊರಟ್ಬಿಡ್ತಾರೆ. ಅವಾಗ ಇಲ್ಲಿ ಕಲ್ಯಾಣಮ್ಮ ಬಂದೇ ಹೇಳ್ತಾರೆ ಮಹೇಶ್ವರಿಗೆ, ನೋಡ್ದ ಮಹೇಶ್ವರಿ, ನೋಡ್ದ ಶ್ರೀಧರ್, ನನ್ ಸೊಸೆನ ಪಕ್ಕನ ಇಟ್ಕೊಂಡು ಊರೆಲ್ಲ ಹುಡುಕ್ಬಿಟ್ಟೆ ಅಂತ ಹೇಳಿ ಯಶೋದಮ್ಮ ಕಲ್ಯಾಣಿ ಅಮ್ಮ ಮನೆಗೆ ಹೊರಡ್ತಾರೆ. ಅವ್ರು ಹೋಗ್ತಾ ಇದ್ದಂಗೆ ಇಲ್ಲಿ ಮಹೇಶ್ವರಿಗೆ ತುಂಬಾ ಸಂಕಟ ಶುರು ಆಗುತ್ತೆ, ಕೋಪ ಬರುತ್ತೆ. ಮಹೇಶ್ವರಿ ತಮ್ಮ ಹೇಳ್ತಾನೆ, ಏನಣ್ಣ ಇದು, ಏನಕ್ಕ ಇದು, ಸತ್ಯನಾರಾಯಣ ಇಂಥ ಟ್ವಿಸ್ಟ್ ಕೊಟ್ಬಿಟ್ಟ ಅಂತ. ಅದಕ್ಕೆ ಮಹೇಶ್ವರಿ ಹೇಳ್ತಾನೆ, ಅವ್ನೇನೇ ಟ್ವಿಸ್ಟ್ ಕೊಟ್ರು ಅಷ್ಟೇನೆ, ನನ್ಗೆ ಈ ಮದ್ವೆ ತಪ್ಪಿಸೋದೇನ್ ಚಿಟಿಕೆ ಹೊಡೆಯೋ ಕೆಲ್ಸ ಅಂತ ಅನ್ಕೋತಾಳೆ.
ಇಲ್ಲಿ ಪ್ರೇಮ ಮನೆಯಲ್ಲಿ ಕುತ್ಕೊಂಡು ರಾಮ್ನ ನೆನ್ಸ್ಕೊಂಡು ಅವಳ ಹಳೆ ಮೆಮೊರಿಗಳನ್ನ ಓಪನ್ ಮಾಡ್ತಾಳೆ. ಅದ್ರಲ್ಲಿ ಒಂದು ಪೆನ್ ಸಿಗುತ್ತೆ. ಪೆನ್ ಹಿಡ್ಕೊಂಡು ಹೇಳ್ತಾಳೆ, ರಾಮ್ ಇದ್ ನಿಂಗ್ ನೆನ್ಪಿದ್ಯಾ, ಈ ಪೆನ್ ನೀನ್ ಯಾವಾಗ ಕೊಟ್ಟೆ ಅಂತ. ಸ್ಕೂಲಲ್ಲಿ ಪ್ರಬಂಧ ವಿನ್ನರ್ ಆದಾಗ ನೀನೊಂದ್ ಪೆನ್ ಇಟ್ಕೊಂಡು ನನಗೊಂದ್ ಪೆನ್ ಕೊಟ್ಟಿದ್ದಲ್ಲ ಅಂತ. ಆಮೇಲೆ ಅಲ್ಲಿ ನವಿಲ್ಗರಿ ಸಿಗುತ್ತೆ, ಅದನ್ನ ತಗೊಂಡು ಹೇಳ್ತಾಳೆ, ನೀನ್ ಇದು ತೋಟದಲ್ಲಿ ಸಿಕ್ತು ಅಂತ ನಾನು ಕೊಟ್ಟಿದ್ದೆ, ಆದ್ರೆ ನಾನ್ ಅದನ್ನ ಬುಕ್ಕಲ್ಲಿ ಇಟ್ಕೊಂಡು ಅದು ಮರಿ ಹಾಕತ್ತೆ ಬೆಳೆಯುತ್ತೆ ಅಂತೆಲ್ಲ ಅನ್ಕೊಂಡೆ. ಯಾವ ಕಾರಣಕ್ಕೂ ಅದು ಮೊಟ್ಟೆನೂ ಹಾಕಿಲ್ಲ ಮರಿನೂ ಹಾಕ್ಲಿಲ್ಲ. ಆದ್ರೆ ನಿನ್ ಮೇಲೆ ಪ್ರೀತಿ ಮಾತ್ರ ನಂಗೆ ಬೆಟ್ಟದಷ್ಟು ಬೆಳೆದಿದೆ. ಆಗ ಪ್ರೇಮ ನೆನ್ಸ್ಕೊತಾಳೆ, ಅವಳು ಚಿಕ್ಕ ವಯಸ್ಸಲ್ಲಿದ್ದಾಗ ಆಟ ಆಡ್ಬೇಕಾದ್ರೆ ಗಂಡ ಹೆಂಡತಿ ಆಟ ಆಡಕ್ ಹೋಗಿದ್ದು, ಅವ್ನ್ ತಾಲಿ ಕಟ್ಟೋ ಟೈಮಲ್ಲಿ ಯಾರೋ ಬಂದು ನಿಮ್ ದೊಡ್ಡಮ್ಮ ಕರಿತಿದ್ದಾರೆ ಅಂದಾಗ ಆ ತಾಲಿನ ಕೊಟ್ಬಿಟ್ಟು ಎದ್ದೋಗಿದ್ದು, ಅದನ್ನೆಲ್ಲ ನೆನ್ಸ್ಕೊಂಡ್ ಪ್ರೇಮ ಆ ತಾಲಿನೇ ನೋಡ್ತಾ ಕೂತಿರ್ತಾಳೆ. ಆದ್ರೆ ಆ ತಾಲಿನ ಪ್ರೇಮ ಒಂದು ಬಾಕ್ಸಲ್ಲಿ ಮುಚ್ಚಿಟ್ಟಿರ್ತಾಳೆ. ಆವತ್ ನೀನ್ ಕಟ್ಬೇಕಾದ ತಾಲಿನ ಬಿಟ್ಟು ಹೋದೆ, ಇವತ್ತು ಆ ಸಮಯ ಹತ್ರ ಬರ್ತಾ ಇದೆ, ಆ ತಾಲಿ ಇನ್ನೂ ನನ್ನ ಹತ್ರ ಹಾಗೆ ಇದೆ, ಅಯ್ಯೋ ಅದೆಷ್ಟು ಬೇಗ ಹತ್ರ ಬಂದ್ಬಿಡ್ತು ಅಲ್ವಾ ಅಂತ ಪ್ರೇಮ ನಾಚ್ಕೊಂಡ್ ನಗಿತಿರ್ತಾಳೆ. ರಾಮ್, ನಿನ್ ಕೈಯಾರೆ ನಾನ್ ತಾಲಿ ಕಟ್ಸ್ಕೊರೋ ಕನ್ಸು ನನ್ಸಾಗತ್ತೆ, ಇಷ್ಟು ಬೇಗ ಮನ್ಸಲ್ಲಿ ಇಟ್ಕೊಂಡ್ ಖುಷಿ ಪಟ್ಟಿ ಸಾಕು, ಇನ್ಮೇಲೆ ಅಮ್ಮನ್ಗೆ ಹೇಳ್ಬಿಡ್ತೀನಿ ನಾನು ಇದನ್ನೆಲ್ಲ. ಇಲ್ಲಿ ಕಲ್ಯಾಣಮ್ಮ ಖುಷಿಯಿಂದ ಮಹಾದೇವ್ ಮಹಾದೇವ್ ಅನ್ಕೊಂಡ್ ಮನೆಗ್ ಬರ್ತಾರೆ. ಅಷ್ಟೊತ್ತಲ್ಲಿ ಯಾಕಮ್ಮ ಏನು ಅಂತ, ನಿಂಗೊಂದ್ ಖುಷಿಯಾದ ವಿಚಾರ ಕಣೋ ಅಂತ ಹೇಳ್ತಾನೆ. ಅಷ್ಟೊತ್ತಲ್ಲಿ ರಾಮು ಏನ್ ದೊಡ್ಡಮ್ಮ ಅಂತ ಕೇಳ್ಕೊಂಡು, ನೀನು ಬಂದ ಒಳ್ಳೇದಾಯ್ತು ಅಂತ ಹೇಳಿ ಅವರಿಬ್ರು ಹಣೆಗೂ ಒಂದೊಂದ್ ಬೊಟ್ಟಿ ಇಟ್ಬಿಟ್ಟು ಹೇಳಕ್ ಶುರು ಮಾಡ್ತಾಳೆ. ಇವತ್ತು ಮಹಾದೇವನ್ ಮದ್ವೆ ನಿಂತೋಗೋ ಅನ್ನೋ ಬೇಜಾರಿಗೆ ದೇವಸ್ಥಾನಕ್ ನಾನು ಹೋಗಿದ್ದೆ. ಅಲ್ಲಿ ಕುತ್ಕೊಂಡು ನಾನು ಸಂಕಟ ಪಡ್ತಾ ಇರೋದು ನೋಡೋ ಟೈಮಲ್ಲಿ ಸತ್ಯನಾರಾಯಣ ಸ್ವಾಮಿ ಅವರು, ನಾರಾಯಣ ಅಣ್ಣ ಅಲ್ಲಿಗೆ ಬಂದ್ರು. ಅವ್ರು ಬಂದು ಏನ್ ಹೇಳಿದ್ರು ನಿಮ್ಗೆ ಗೊತ್ತಾ ಅಂತ ರಾಮ್ ಮಹಾದೇವ್ ಅವ್ರ ಏನ್ ಹೇಳಿದ್ರು ಗೊತ್ತಾ, ನಿಮ್ ಮಗನ್ಗೆ ಮಹಾದೇವನ್ಗೆ ನನ್ನ ಮಗಳು ಪ್ರೇಮನ್ ಕೊಟ್ಟು ಮದ್ವೆ ಮಾಡ್ಕೋತೀರಾ ಅಂತ ಕೇಳಿದ್ರು ಅಂತ. ಅದಕ್ಕೆ ರಾಮ್ ಹೇಳ್ತಾನೆ, ವಾವ್ ನಿಜನಾ ದೊಡಮ್ಮ, ಹಾಗಾದ್ರೆ ಪ್ರೇಮನ ಮದ್ವೆ ಮಾಡ್ಕೊಳ್ಳೋಕೆ ಮಹಾದೇವನಿಗೆ ಒಪ್ಪಿಗೆ ಇದೆಯಾ ಹಾಗಾದ್ರೆ ಅಂತ ಕೇಳ್ತಾನೆ. ಕಲ್ಯಾಣಿ ಅಮ್ಮ ಕೇಳ್ತಾಳೆ, ಮಹಾದೇವ್ ನಿಂಗೆ ಪ್ರೇಮ ಒಪ್ಗೆನಾ ಅಂತ. ಅದಕ್ಕೆ ಮಹಾದೇವ್ ಒಂದ್ ನಿಮಿಷ ಸೈಲೆಂಟ್ ಆಗಿ ನಿಂತ್ಕೋತಾನೆ. ಅಮ್ಮ, ಸತ್ಯನಾರಾಯಣ ಅಂಕಲ್ಗೆ ನಮ್ ಕಷ್ಟ ನೋಡಕ್ಕಾಗ್ದೆ ಹಿಂಗ್ ಮಾತ್ ಕೊಟ್ಟಿರ್ಬೋದೇನೋ, ಪ್ರೇಮನ್ಗೆ ಮದ್ವೆ ಇಷ್ಟ ಇದೆಯೋ ಅಲ್ವಾ ಅಂತ ಒಂದ್ಸತಿ ಕೇಳಕ್ ಹೇಳಮ್ಮ ಅಂತ. ಅದಕ್ಕೆ ಕಲ್ಯಾಣಿ ಅಮ್ಮ ಹೇಳ್ತಾರೆ, ಮಾದೇವ ನಾನು ಇದನ್ನ ಅಣ್ಣನ ಹತ್ರ ಕೇಳಿದೆ, ಅದಕ್ಕೆ ಅಣ್ಣ ಹೇಳಿದ್ರು ನನ್ನ ಮಗಳು ನನ್ನ ಮಾತನ್ನ ಮೀರಲ್ಲ, ಮಾದೇವನ್ಗೆ ಈ ಮದ್ವೆ ಇಷ್ಟ ಇದೆಯಾ ಕೇಳಿ ನೋಡಿ ಅಂತ ಹೇಳಿದ್ರು ಅಂತ. ಮಾದೇವ ಈಗ ಒಂದೇ ಬಾಕಿ ಇರೋದು, ನಿನ್ ಮನ್ಸಲ್ಲಿ ಏನಿದೆ ಹೇಳು, ನೀನ್ ಒಪ್ಕೊಳ್ಳೋದು ಅಷ್ಟೇ ಇರೋದು ಅಂತ. ಅವಾಗ ಮಾದೇವನ ತಂಗಿ ಸನ್ನೆ ಮಾಡಿ ಹೇಳ್ತಾಳೆ, ಆ ಹುಡುಗಿ ನೋಡಕ್ಕೆ ತುಂಬಾ ಚೆನ್ನಾಗಿದ್ದಾಳೆ, ನಿನಗೂ ಅವಳಿಗೂ ಮದ್ವೆ ಆದ್ರೆ ಜೋಡಿ ಸೂಪರ್ ಆಗಿರತ್ತೆ, ಕಣ್ ಮುಚ್ಕೊಂಡು ಒಪ್ಕೋ ಅಂತ ಹೇಳಿ ತಂಗಿ ಸನ್ನೆ ಮಾಡಿ ಹೇಳ್ತಾಳೆ. ಅದಕ್ಕೆ ಮಾದೇವ್ ಹೇಳ್ತಾಳೆ, ನನ್ ಮದ್ವೆ ನಿಂತಿ ಮನೇಲಿ ನೋಡಕ್ ಆಗ್ತಾ ಇಲ್ಲ, ನಿಮ್ಮೆಲ್ಲ ಖುಷಿಯಾಗಿರ್ತೀರಂದ್ರೆ ನಂಗೆ ಮದ್ವೆಗೆ ಒಪ್ಪಿಗೆ ಇದೆ ಅಂತ ಹೇಳ್ತಾರೆ. ಇದ್ ಕೇಳಿದ ಮಹೇಶ್ವರಿಗೆ ಸಿಟ್ಟು ಜಾಸ್ತಿ ಆಗುತ್ತೆ. ಥು, ಇವ್ನು ಒಪ್ಕೊಳ್ಳಲ್ಲ ಅಂದ್ರೆ ಒಪ್ಕೊಂಡೇ ಬಿಟ್ನಲ್ಲ, ಈ ಮದ್ವೆ ನಿಲ್ಸೋದು ಹೇಗೆ, ಇವನಿಂದಾರು ನಿಲ್ಸೋಣ ಅನ್ಕೊಂಡೆ ಅಂತ ಮಾದೇವಿ ಮಹೇಶ್ವರಿ ಮನ್ಸಲ್ಲೇ ಅನ್ಕೋತಾಳೆ. ಆದ್ರೆ ಇಲ್ಲಿ ಪ್ರೇಮ ಮಾತ್ರ ಹೆಂಗಪ್ಪ ಅಪ್ಪನ ಹತ್ರ ಹೇಳೋದು, ಅಪ್ಪ ಅಮ್ಮನ ಹತ್ರ ವಿಚಾರ ಮಾತಾಡೋದು, ರಾಮ್ದ ಬಗ್ಗೆ ನಾನ್ ಪ್ರೀತಿಸ್ತಾ ಇರೋದು ಹೇಗೆ ಹೇಳೋದು ಅಂತೆಲ್ಲ ಒದ್ದಾಡ್ತಾ ದೇವ್ರನ್ನ ಬೇಡ್ಕೊತಾ ಇರ್ತಾಳೆ. ಪ್ರೇಮ ಆ ಕಡೆ ನಿಂತ್ಕೊಂಡು ಯೋಚನೆ ಮಾಡೋಷ್ಟ್ರಲ್ಲಿ ಅವ್ರ ಅಪ್ಪ ಅಮ್ಮ ಬಂದು ಇವಳೇನ್ ಹಿಂಗೆ ಆ ಕಡೆ ತಿರ್ಕೊಂಡು ದೇವ್ರನ್ನ ಬೇಡ್ಕೊತಾ ಇದ್ದಾಳೆ, ಏನ್ ವಿಷಯ ಅಂತ ನೋಡ್ತಾರೆ. ಅವಾಗ ತಕ್ಷಣ ಇಬ್ರುನು ಮಗಳೇ ನಾನು ನಿಂಗೊಂದು ವಿಷಯ ಹೇಳ್ಬೇಕು ಅಂತ ಇಬ್ರು ಒಟ್ಟಿಗೆ ಹೇಳ್ತಾರೆ. ಅದಕ್ಕೆ ಪ್ರೇಮ ಹೇಳ್ತಾಳೆ, ಅಪ್ಪ ನಾನ್ ಮೊದ್ಲು ನೀವೇ ಹೇಳಿ ಅಂತ ಹೇಳ್ತಾರೆ. ಅವಾಗೂ ಅವರಪ್ಪ ಹೇಳ್ತಾರೆ, ಮೊದ್ಲು ನೀನೇ ಹೇಳು ಅಂತ. ಹಾಗಾಗಿ ಅವರಪ್ಪ ಸರಿ ನಾನೇ ಮೊದ್ಲು ಹೇಳ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಅವರಪ್ಪ ಹೇಳ್ತಾರೆ, ಸಿಹಿ ಸುದ್ದಿನ ದೇವ್ರ ಮುಂದೆನೆ ಹೇಳ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಪ್ರೇಮಿಗೆ ಒಂದ್ ನಿಮಿಷ ಶಾಕ್ ಆಗುತ್ತೆ, ಏನಿರ್ಬೋದು ಅಂತ ಹೇಳಿ ಅವರಪ್ಪನ ಜೊತೆ ಹೋಗ್ತಾರೆ. ಅವ್ರ ಅಪ್ಪ ಅಮ್ಮ ಇಬ್ರು ದೇವ್ರ ಮುಂದೆ ಹೇಳಿ ನಿಲ್ಸ್ಕೊಂಡು ಹಳೆಗೊಂದು ವಿಭೂತಿ ಇಟ್ಬಿಟ್ಟು, ನನ್ನ ಮಗಳೇ ನೀನ್ ನನ್ ಮುದ್ದಿನ ಮಗಳು, ನೀನ್ ನನ್ನ ಮಾತನ್ನ ಯಾವತ್ತೂ ತೆಗ್ದಾಕಲ್ಲ ಅಂತ ಹೇಳಿ ನಿನ್ ಬಗ್ಗೆ ನಾನು ಒಬ್ರಿಗೆ ಒಂದ್ ಮಾತು ಕೊಟ್ಟು ಬಂದಿದ್ದೀನಿ. ಏನ್ ಮಾತು ಕೊಟ್ಟಿದ್ದೀರಪ್ಪ ಅಂತ ಕೇಳ್ತಾರೆ. ಅದಕ್ಕೆ ಸತ್ಯನಾರಾಯಣ ಹೇಳ್ತಾರೆ, ನನ್ನ ಮಗಳನ್ನ ನಿನ್ನ ಮಗ ಮಹಾದೇವಂಗೆ ಕೊಟ್ಟು ಮದ್ವೆ ಮಾಡ್ತೀನಿ ಅಂತ ಮಾತ್ ಕೊಟ್ಟು ಬಂದಿದ್ದೀನಿ ಅಂತ. ಅದನ್ ಕೇಳಿದ ಪ್ರೇಮ್ಗೆ ಒಂದು ನಿಮಿಷ ಜೀವ ಒಡೆದೋಗುತ್ತೆ. ಆಗ ಅವರಮ್ಮ ಶಾರದಾ ಹೇಳ್ತಾರೆ, ನೋಡಕ್ ಒರಟಾಗಿದ್ರು ಮನ್ಸ್ ಮಾತ್ರ ತುಂಬಾ ಮೃದುವಾಗಿದೆ ಕಣಮ್ಮ, ತುಂಬಾ ಒಳ್ಳೆ ಹುಡುಗ ಅಂತ. ಅದಕ್ಕೆ ಸತ್ಯನಾರಾಯಣ ಹೇಳ್ತಾರೆ, ಅವ್ನು ನೋಡಕ್ ಹೊರಟಿರ್ಬೋದು, ಆದ್ರೆ ಅವ್ನ್ ತುಂಬಾ ಚೆನ್ನಾಗ್ ನೀನು ನೋಡ್ಕೊತಾನೆ ಅನ್ನೋ ನಂಬಿಕೆ ಇದೆ, ನಿನಗೆ ಒಪ್ಪಿಗೆ ಇದೆ ಅಲ್ವೇನಮ್ಮ ಅಂತ ಕೇಳ್ತಾರೆ. ಆದ್ರೆ ಇಲ್ಲಿ ಪ್ರೇಮ ಸೈಲೆಂಟ್ ಆಗಿ ನೋಡಿದವ್ರ ಅಪ್ಪ ಅಮ್ಮನ್ಗೆ, ಯಾಕಮ್ಮ ಏನಾಯ್ತಮ್ಮ ಮಾತಾಡಮ್ಮ ಅಂತ ಕೇಳ್ತಾರೆ. ಅವಾಗ ಅವರಮ್ಮ ಶಾರದಾ ಹೇಳ್ತಾಳೆ, ಅವಳಿಗೂ ಈ ವಿಷಯ ಕೇಳಿದ್ ಶಾಕ್ ಆಗಿರಲ್ವೇನ್ರಿ, ಅವಳಿಗೂ ಒಪ್ಪಿಗೆ ಇರುತ್ತೆ, ಯಾಕೆ ಹಾಗೆ ಮಾತಾಡ್ತೀರಾ, ನಡೀರಿ ನಿಮಗೊಂದ್ ಸಕ್ಕರೆ ಕೊಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಆದ್ರೆ ಇಲ್ಲಿ ಪ್ರೇಮಂಗೆ ಜೀವ ಹೋಗೋ ತರ ಕಣ್ಣೀರ್ ಹಾಕಿ ಕಣ್ಣೀರು ಸುರಿಸ್ತಿದ್ರೆ ಅಲ್ಲ ಅವ್ರ ಅಪ್ಪ ಅಮ್ಮ ಸಕ್ಕರೆನ ಬಾಯಿ ತುಂಬಾ ತುಂಬಿಕೊಂಡು ಅದನ್ನ ಖುಷಿ ಪಡ್ತಾ ಇರ್ತಾರೆ, ನನ್ಗೆ ನನ್ನ ಮಗಳು ಕಷ್ಟ ತಪ್ಪಲ್ಲ ಅಂತ ಹೇಳಿ. ಆದ್ರೆ ಇಲ್ಲಿ ಮಹೇಶ್ವರಿ ಮತ್ತೆ ಮಹೇಶ್ವರನ್ ತಮ್ಮನಿಗೆ ಇಬ್ರಿಗೂ ಹೊಟ್ಟೆ ಉರಿತಿ, ಏನಕ್ಕ ಇದು, ನಾವು ಮಾಡಿದ ಪ್ಲಾನೇ ಬೇಡ, ಇಲ್ಲಿ ನಡೀತಾ ಇರೋದೇ ಬೇರೆ ಅಲ್ಲ ಅಕ್ಕ ಅಂತ ಕೇಳ್ತಾನೆ. ಆ ಮಾದೇವನಿಗೆ ಸದ್ಯದಲ್ಲಿ ಮದ್ವೆ ಆಗುತ್ತೆ ಅನ್ಸುತ್ತೆ. ಆ ಸತ್ಯನಾರಾಯಣ ಮಧ್ಯದಲ್ಲಿ ಬಂದು ಎಲ್ಲ ಹಾಳ್ ಮಾಡಾಕ್ಬಿಟ್ಟ. ಅದಕ್ಕೆ ಮಹೇಶ್ವರಿ ಹೇಳ್ತಾಳೆ, ಅವ್ನ್ ಮಹಾ ಕಂತ್ರಿ ಕಣ, ಅವನು ಆಸ್ತಿ ಎಲ್ಲ ಮಹಾದೇವನ ಹೆಸರಲ್ಲೇ ಇದೆ ಅಂತ ಅವ್ನು ಗೊತ್ತಾಗಿದೆ, ಅವಳು ಪ್ರೇಮನ್ ಕೊಟ್ಟು ಮದ್ವೆ ಮಾಡಿದ್ರೆ ಆಸ್ತಿ ಎಲ್ಲ ಅವನಿಗೆ ಸಿಗುತ್ತಲ್ಲ ಅನ್ನೋ ಕೆಟ್ಟ ಆಸೆ ಕಣೋ ಅವನ್ಗೆ ಅಂತ. ಅದಕ್ಕೆ ಮಹೇಶ್ವರಿ ತಮ್ಮ ಹೇಳ್ತಾನೆ, ಹೌದಕ್ಕ ಇನ್ನೇನು ಅವ್ನ್ ಜೈಲ್ ಮಹಾದೇವ ಜೈಲ್ಗೆ ಹೋಗ್ ಬಂದಿದೆ ಅಂತವನ್ಗೆ ಯಾರು ಏನ್ ಕೊಡ್ತಾರೆ ಹೇಳು, ಇಡೀ ಊರೆಲ್ಲ ಇವನ್ ಬೇಡವೇ ಬೇಡ ಅಂದಾಗ ಸತ್ಯನಾರಾಯಣ ನಾ ತಾನ್ ಮಾಡ್ಕೋತೀನಿ ಅಂತ ಹೇಳಿ ಮುಂದೆ ಬಂದಿದ್ದಾನೆ. ಅದಕ್ಕೆ ಮಹೇಶ್ವರಿ ಹೇಳ್ತಾಳೆ, ಅವನ ಯೋಜನೆ ನೆರವೇರಬಾರ್ದು, ಹಾಗೆ ಈ ಮದ್ವೆನೂ ನಡಿಬಾರ್ದು. ಅದಕ್ಕೆ ಮಹೇಶ್ವರಿ ಒಂದ್ ಪ್ಲಾನ್ ಮಾಡ್ತಾಳೆ, ಈ ಮಾದೇವ ಯಾರ ಜೊತೆ ಜಗಳ ಮಾಡ್ಕೊಂಡು ಜೈಲ್ಗೆ ಹೋಗಿ ಸೆಟ್ಲ್ ಆಗ್ಬೇಕು, ಆತರ ಮಾಡ್ಬೇಕು ಕಣೋ. ಅದಕ್ಕೆ ಮಹೇಶ್ವರಿ ತಮ್ಮ ಹೇಳ್ತಾನೆ, ಅವ್ನು ಜಗಳ ಮಾಡ್ಕೊಳಂಗ್ ಮಾಡೋದೇನೋ ದೊಡ್ಡ ವಿಷಯ ಅಲ್ಲ ಅಣ್ಣ ಅಕ್ಕ, ಅವಳನ್ನ ಜಗಳ ಮಾಡೋ ತರ ಮಾಡ್ತೀನಿ, ಈಗ ಅದಲ್ಲ ವಿಷಯ, ಫಸ್ಟ್ ಈ ಮದ್ವೆನ ಹೇಗಾರು ಮಾಡಿ ಈ ಮದ್ವೆ ನಿಲ್ಸ್ಬೇಕು ಅಂತ ಕಟ್ ಮಾಡೋದ್ರಲ್ಲಿ ಪ್ರೇಮ ರಾಮ್ಗೆ ಕಲ್ಯಾಣಿ ಹತ್ರ ಬರಕ್ ಹೇಳ್ತಾನೆ. ರಾಮು ಅರ್ಜೆಂಟ್ ಅರ್ಜೆಂಟಾಗಿ ಹಾಸ್ಪಿಟ್ಲಿಂದ ಬರ್ತಾನೆ ಕಲ್ಯಾಣಿ ಹತ್ರ. ಆವಾಗ ಪ್ರೇಮ ಅವ್ನು ನೋಡಿದ ತಕ್ಷಣ ರಾಮ್ ಬರ್ತಾ ಇದ್ದಂಗೆನೆ ಪ್ರೇಮ್ಗೆ ಕೈ ಕೊಟ್ಟು ಕಂಗ್ರಾಸ್ ಕಣೆ ನಿಂಗೆ ಅಂತ ಹೇಳ್ತಾಳೆ. ಅದನ್ನ ಕೇಳಿದ ಪ್ರೇಮ್ಗೆ ಶಾಕ್ ಆಗುತ್ತೆ, ನನ್ಗೆ ಇಲ್ಲಿ ಮುಳ್ಳಿದ ಮೇಲೆ ಕುತ್ತಂಗಾಗಿದೆ, ನಿಂಗೆ ತಮಾಷೆನಾ? ಅದಕ್ಕೆ ರಾಮ್ ಹೇಳ್ತಾನೆ, ಏನೇ ಟೆನ್ಷನ್ ಆಗ್ತಿದ್ಯೇನೆ, ಮದ್ವೆ ಅಂದ್ರೆ ಸುಮ್ನೆ ಏನೇ, ಟೆನ್ಷನ್ ಆಗ್ಲೇಬೇಕಲ್ವೇನೆ ಅಂತ. ಅದಕ್ಕೆ ಪ್ರೇಮ ಹೇಳ್ತಾಳೆ, ಸಾಕು ರಾಮ್ ಪ್ಲೀಸ್, ತಮಾಷೆ ಎಲ್ಲ ಮಾಡಕ್ ಹೋಗ್ಬೇಡ ನೀನು, ಕಾಲ ಕೈ ಮೀರಿ ಹೋಗೋಕ್ ಮುಂಚೆ ನಾವೇನಾರು ಮಾಡ್ಬೇಕು, ಇಲ್ಲಾಂದ್ರೆ ದೊಡ್ಡ ಎಡವಟ್ ಆಗುತ್ತೆ ಅಂತ ಪ್ರೇಮ್ ಹೇಳ್ತಾಳೆ. ಅದಕ್ಕೆ ರಾಮ್ ಕೇಳ್ತಾನೆ, ಏನಾರು ಮಾಡ್ಬೇಕಾ ಯಾಕೆ ಅಂತ. ಅದಕ್ಕೆ ಪ್ರೇಮ್ ಹೇಳ್ತಾಳೆ, ನಿಮ್ ದೊಡ್ಡಮ್ಮನ್ಗೆ ಮತ್ತೆಗ ನಮ್ಮ ಅಪ್ಪನಿಗೆ ನಮ್ಮಿಬ್ರು ಪ್ರೀತಿ ವಿಚಾರ ಗೊತ್ತೇ ಇಲ್ಲ, ನಮ್ಮ ಅಪ್ಪ ಹೋಗಿ ಅದಕ್ಕೆ ನಿಮ್ಮ ದೊಡ್ಡಮ್ಮನ ಹತ್ರ ಮಾತು ಕೊಟ್ಟಿರೋದು, ನಾನು ಇಷ್ಟರಲ್ಲೇ ನಮ್ಮ ಅಪ್ಪನ ಹತ್ರ ನಮ್ಮಿಬ್ರು ಪ್ರೀತಿ ವಿಚಾರ ಹೇಳೋಣ ಅನ್ಕೊಂಡೆ, ಆದ್ರೆ ಅಷ್ಟೊತ್ತಲ್ಲಿ ಇಷ್ಟೆಲ್ಲ ಆಗೋಗಿದೆ ಅಂತ ರಾಮ್ಗೆ ಶಾಕ್ ಆಗ್ಬಿಟ್ಟು, ಏಯ್ ನೀನೇನ್ ಹೇಳ್ತಾ ಇದೀಯ, ನೀನು ಕರೆಕ್ಟಾಗಿ ಮಾತಾಡು, ನಮ್ ಪ್ರೀತಿ ವಿಚಾರ ಅಂತ ಹೇಳ್ತಿದ್ಯಲ್ಲ, ಯಾವ ಪ್ರೀತಿ ವಿಚಾರ ಅಂತ. ಅದಕ್ಕೆ ಪ್ರೇಮ್ ಹೇಳ್ತಾಳೆ, ಬಾ ಇಷ್ಟು ದಿನ ಕಾಯ್ದೆ ತಪ್ಪು, ನಮ್ಮಿಬ್ರು ಪ್ರೀತಿ ಮಾಡ್ತಾ ಇದೀವಿ ಅಂತ ಮನೆಯವ್ರಿಗೆಲ್ಲ ಹೇಳ್ಬಿಡೋಣ ಬಾ ಅಂತ ಹೇಳಿ ಪ್ರೇಮ ರಾಮ್ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗೋಕ್ ನೋಡ್ತಾಳೆ. ಆದ್ರೆ ರಾಮ್ ಬರೋದಿಲ್ಲ. ಅದ್ ನೋಡಿದ್ ರಾಮ್ಗೆ ಪ್ರೇಮ್ಗೆ ಶಾಕ್ ಆಗುತ್ತೆ. ರಾಮ್ ಹೇಳ್ತಾನೆ, ನೋಡು ಪ್ರೇಮ, ನೀನ್ ಈ ತರ ಎಲ್ಲ ತಮಾಷೆ ಮಾಡ್ಬೇಡ, ನಂಗೆ ಇದೆಲ್ಲ ಇಷ್ಟ ಆಗಲ್ಲ ಅಂತ. ಅದಕ್ಕೆ ಪ್ರೇಮ ಹೇಳ್ತಾಳೆ, ನಾನೆಲ್ಲ ತಮಾಷೆ ಮಾಡ್ತಾ ಇರೋದು ನೀನು ಅಂತ. ಪ್ರೇಮ, ನಾನ್ ಯಾವಾಗ ನಿನ್ನನ್ ಪ್ರೀತಿಸ್ತಿದ್ದೀನಿ ಅಂತ ಹೇಳಿದೆ, ನೀನ್ ಈ ತರ ಎಲ್ಲ ತಮಾಷೆ ಮಾಡೋದು ನನ್ಗೆ ಇಷ್ಟ ಆಗಲ್ಲ, ಬಾಯಿ ಮುಚ್ಕೊಂಡಿರು ಅಂತ ಹೇಳ್ತಾಳೆ. ಅದಕ್ಕೆ ಪ್ರೇಮ ಹೇಳ್ತಾಳೆ, ನನಗೆ ನಾನೆಲ್ಲ ತಮಾಷೆ ಮಾಡ್ತಾ ಇರೋ ನೀನು ಮನೆಯವ್ರ ಹತ್ರ ಹೋಗಿ ನಮ್ ಪ್ರೀತಿ ವಿಚಾರ ಹೇಳೋಣ ಅಂದ್ರೆ ನೀನ್ ಏನೇನ್ ತಮಾಷೆ ಮಾಡ್ತಾ ಇದೀಯ, ತಮಾಷೆ ಮಾಡೋದೆಲ್ಲ ಮಾಡ್ಕೋಬಿಡು, ಆಮೇಲೆ ಹೋಗಿ ಮನೆಯವ್ರ ಹತ್ರ ಹೇಳೋಣ ಅಂತ. ಅದಕ್ಕೆ ಪ್ರೇಮ್ ಹೇಳ್ತಾನೆ. ಅದಕ್ಕೆ ರಾಮ್ ಸಿಟ್ಟಲ್ಲಿ ಕೇಳ್ತಾನೆ, ನಾನ್ ನಿನ್ನನ್ ಪ್ರೀತಿ ಮಾಡ್ತಿದ್ದೀನಿ ಅಂತ ಯಾವತ್ ನಿನಗೆ ಹೇಳಿದೀನಿ ಅಂತ. ಅದಕ್ಕೆ ಪ್ರೇಮ್ ಹೇಳ್ತಾಳೆ, ನೀನ್ ಅವತ್ತು ದೇವಸ್ಥಾನದಲ್ಲಿ ಅಮ್ಮನ ಹತ್ರ ನಮ್ಮಿಬ್ರು ಪ್ರೀತಿ ವಿಚಾರ ಮಾತಾಡಿದ್ನ ನಾನೇ ಕೇಳಿಸ್ಕೊಂಡಿದ್ದೀನಿ. ಅವಾಗ ರಾಮಂಗೆ ತುಂಬಾ ಕನ್ಫ್ಯೂಷನ್ ಆಗುತ್ತೆ, ಏನು ನಾನು ಅಮ್ಮನ ಹತ್ರ ದೇವಸ್ಥಾನದಲ್ಲಿ ಮಾತಾಡಿದ್ನ ನೀನ್ ಕೇಳಿಸ್ಕೊಂಡ? ಅಯ್ಯೋ ಪ್ರೇಮ, ಅದ್ ನಾನ್ ಮಾತಾಡೋದು ಬೇರೆ ವಿಚಾರನೇ, ಆದ್ರೆ ನೀನ್ ಯಾವತ್ತೂ ನನ್ ಲವರ್ ಅಲ್ಲ, ನೀನ್ ಯಾವತ್ತಿದ್ರು ನನ್ನ ಬೆಸ್ಟ್ ಫ್ರೆಂಡ್ ಅಷ್ಟೇನೆ. ಬೆಸ್ಟ್ ಫ್ರೆಂಡ್ ನ ಹೇಗೆ ಪ್ರೀತಿ ಮಾಡಕ್ಕಾಗತ್ತೆ ಪ್ರೇಮ? ಅವಂಗೆ ಪ್ರೇಮಂಗೆ ಎದೆ ಹೊಡ್ಕೊಳಕ್ ಶುರು ಆಗುತ್ತೆ. ನೋಡು, ಈ ತರ ಎಲ್ಲ ತಮಾಷೆ ಮಾಡ್ಬೇಡ, ಈ ತರ ಆಟದಲ್ಲಿ ನೀನೇ ಗೆದ್ದೆ, ನಾನೇ ಸೋತದೆ, ಓಕೆನಾ? ಅದಕ್ಕೆ ರಾಮ್ಗೆ ಸಿಟ್ ಬಂದ್ಬಿಡ್ತಾ ಹೇಳ್ತೆ, ಪ್ರೇಮ ಅವತ್ತು ದೇವಸ್ಥಾನದಲ್ಲಿ ಅಮ್ಮನ್ ಜೊತೆ ನಾನ್ ಪ್ರೀತಿ ವಿಚಾರನೇ ಮಾತಾಡ್ತಾ ಇದ್ದೆ, ಆದ್ರೆ ಅದು ಪ್ರೀತಿ ಮಾಡ್ತಾ ಇದ್ದೆ ನಾನ್ ನಿನ್ನನ್ನಲ್ಲ, ನನ್ ಫ್ರೆಂಡ್ ಸ್ನೇಹನ, ನಮ್ಮ ಹಾಸ್ಪಿಟ್ಲ್ MD ಮಗಳು ಸ್ನೇಹ ಮತ್ತು ನಾನು ಪ್ರೀತಿಸ್ತಾ ಇದೀವಿ. ನಾನ್ ನಮ್ಮ ಹಾಸ್ಪಿಟ್ಲ್ MD ಮಗಳು ಸ್ನೇಹನ ಪ್ರೀತಿಸ್ತಾ ಇದ್ದೀನಿ, ಅವಳ ಫೋಟೋನ ನೋಡು, ಇವಳನ್ನೇ ನಾನು ಪ್ರೀತಿಸ್ತಾ ಇರೋದು, ಪ್ರೀತಿಸು ಅಂತ ಹೇಳಿದಾಗ ಅದನ್ನ ಕೇಳಿದ ಪ್ರೇಮ್ಗೆ ಎದೆ ಒಡೆದೋಗುತ್ತೆ. ನಿನ್ನನ್ ಪ್ರೀತಿಸೋ ಹಾಗಿದ್ರೆ ನಿನ್ನ ಹತ್ರ ಬಂದು ಹೇಳ್ತಿದ್ದೆ, ಅದನ್ ಬಿಟ್ಟು ಅಮ್ಮನ ಹತ್ರ ಹೇಗೆ ಹೇಳ್ತಿದ್ದೆ ಅಂತ ಹೇಳಿ ರಾಮ್ ಕ್ವಶನ್ ಮಾಡ್ತಾನೆ. ಅದು ಕೇಳಿದ ಪ್ರೇಮಗೆ ಒಂದ್ ನಿಮಿಷ ಶಾಕ್ ಆಗುತ್ತೆ. ಹಾಗಾದ್ರೆ ನಾಳೆ ಎಪಿಸೋಡ್ ಅಲ್ಲಿ ಏನಾಗುತ್ತೆ? ಹಾಗಾದ್ರೆ ಪ್ರೇಮ್ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೋತಾಳ, ಇಲ್ಲ ಮಾಧವನ ಕಣ್ಮುಚ್ಕೊಂಡು ಒಪ್ಕೋತಾಳ, ಇಲ್ಲ ರಾಮ್ ಬೇಕೇ ಬೇಕು ಅಂತ ಹಠ ಮಾಡ್ತಾಳೆ? ಹಾಗಾದ್ರೆ ನಾಳೆನ ಎಪಿಸೋಡ್ನ ಮಿಸ್ ಮಾಡದೆ ನೋಡಿ. ಜೈ ಶ್ರೀರಾಮ್.